ಬರಲಿ, ಗುಡುಗೆ ಬರಲಿ, ಎಲ್ಲಿಯವರೆಗೂ ಹೋರಾಟ? We want justice. We want justice. ಎಲ್ಲಿಯವರೆಗೂ ಹೋರಾಟ? ಮಳೆ ಬರಲಿ, ಗುಡುಗೆ ಬರಲಿ, ಮಳೆ ಬರಲಿ, ಗುಡುಗೆ ಬರಲಿ. We want justice. We want justice. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್, ಹೇಳಿ ಸರ್.
ನಮಸ್ಕಾರ. ನಾವು ಈ ದಿನ ನಾವು ಈ ಪ್ರತಿಭಟನೆ ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ, ನಾಲ್ಕು ವರ್ಷ ಆಗಿದೆ ನಮ್ಮದು four not two P S I application ಹಾಕಿ ನಾವು ಎಕ್ಸಾಮ್ಗಳೆಲ್ಲ ಕ್ಲಿಯರ್ ಮಾಡಿ ಸಿಂಧುತ್ವಗಳೆಲ್ಲ ಮುಗಿಸಿದ್ರು ನಮ್ಗೆ ಆರ್ಡರ್ ಕಾಪಿ ಇನ್ನೂ ಸಿಗ್ತಾ ಇಲ್ಲ. ಎಷ್ಟೋ ಜನ ಇಲ್ಲಿ ಬಡ ವಿದ್ಯಾರ್ಥಿಗಳಿದ್ದಾರೆ. ತುಂಬ ದಿನದಿಂದ ಸುತ್ತಾ ಇದ್ದೀವಿ. ಮೂರು ತಿಂಗಳಿಂದ ಪ್ರತಿ ಆಫೀಸರ್ಸ್ಗಳ ಹತ್ರ ಹೋಗಿ ಕೇಳ್ತಾ ಇದ್ದೀವಿ. ಎಲ್ಲೂ ನಮಗೆ ಯಾವುದೇ ಥರದ ಸರಿಯಾದ ಒಂದು ಒಂದು ಮಾಹಿತಿಗಳು ಸಿಗ್ತಾ ಇಲ್ಲ. ಒಂದು ವಾರದಲ್ಲಿ ಆಗುತ್ತೆ ಬ- ಬಿಟ್ಟು ಬಂದು ನಮಗೂ ಯಾವುದು ಬೇರೆ ಜಾಬ್ಗಳಿಲ್ಲ. ಹತ್ತು ಹದಿನೈದು ಸಾವಿರ ಪೆನ್ಷನ್ ತೊಗೊಂಡು ನಾವು ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ಆಸೆಯಿಂದ ಈ ಒಂದು ಹುದ್ದೆ ಬೇಕು ಅಂತ ಬಂದು ಈ ಹುದ್ದೆ ತಗೊಂಡ್ಮೇಲೂ ನಮಗೆ ಹುದ್ದೆ ನಮಗೆ ಸಿಗ್ತಾ ಇಲ್ಲ ಅಂತಂದ್ರೆ ನಮಗೆ ಯಾವ ರೀತಿ ಯಾರನ್ನ ಕೇಳಬೇಕು ಅಂತ ತುಂಬ ಕಷ್ಟವಾಗಿ ಈ ಜಾಗದಲ್ಲಿ ಬಂದು ನಿಂತಿದ್ದೀವಿ. ಈ ಒಂದು ಪರಿಹಾರ ಆದಷ್ಟು ಬೇಗ ಆಗಲಿ. ನಮಗೆ ಆರ್ಡರ್ ಕಾಪಿ ಆದಷ್ಟು ಬೇಗ ಕೊಟ್ಟು ಎಲ್ಲ ನಮ್ಮ ವಿದ್ಯಾರ್ಥಿಗಳನ್ನ ಡಿಪಾರ್ಟ್ಮೆಂಟ್ಗೆ ಬೇಗ ಜಾಯಿನ್ ಮಾಡ್ಕೋಬೇಕಾಗಿ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಏನಂತ ಹೇಳ್ತಾ ಇದ್ದಾರೆ? ಯಾಕೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ?
ಮೇಡಮ್, ನಾವು ಹೋಗಿ ಕೇಳ್ತಾ ಇದ್ದೀವಿ, ಆಗ್ತಾ ಇದೆ. ಆ, ಸ್ವಲ್ಪ ಅವರು ಇನ್ನೇನೊಂದು ವಾರದಲ್ಲಿ ಆಗುತ್ತೆ, ಹದಿನೈದು ದಿನದಲ್ಲಿ ಆಗುತ್ತೆ, ನಡೀತಾ ಇದೆ ಪ್ರೋಸೆಸ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಸಹ ನಮಗೆ ನೋಡಿ, ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಈ ಒಂದು ಲಿಸ್ಟ್ ಬಂದಿರೋದು. ಇನ್ನೂ ಸಹ ಅದ್ರ ಬಗ್ಗೆ ಮುಂದಿನ ಯಾವ ಒಂದು ಪ್ರೊಸೀಜರ್ ಆಗ್ತಾ ಇಲ್ಲ. ಇದು ನಮ್ಗೆ ತುಂಬ ಕಷ್ಟ ಆಗ್ತಾ ಇದೆ ಮೇಡಮ್.
ಓಕೆ ಓಕೆ ಸರ್, ನಿಮ್ಮ ಹೆಸರು?
ಅಪ್ಲಿಕೇಶನ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಕಾಲ್ ಫಾರ್ ಆಗಿತ್ತು. ಆ್ಯಂಡ್ ರಿಸಲ್ಟ್ ಬಂದಿದ್ದು ನಮಗೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಡಿಸೆಂಬರಲ್ಲಿ ಬಂದಿದ್ದು. ಆ್ಯಂಡ್ ನಮ್ದು ಎಲ್ಲ ಪ್ರಾಸೆಸ್ಗಳು ಆಲ್ಮೋಸ್ಟ್ ಮುಗ್ದಿದ್ದಾವೆ. ಆರ್ಡರ್ ಕಾಪಿ ಮಾತ್ರ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವೆಲ್ಲ ಮದುವೆ ಆಗಿ ಆಲ್ಮೋಸ್ಟ್ ಏಯ್ಟ್ ಇಯರ್ಸಿಂದ ನಾನು ಇದು ಪ್ರಿಪೇರ್ ಆಗ್ತಾ ಇದ್ದೀನಿ, ಇದೇ ಜಾಬ್ ಬೇಕು ಅಂತ ಅಂದ್ಬಿಟ್ಟು. ಆ, ಈಗ ಮದುವೆ ಆಗಿ ಹಸ್ಬೆಂಡ್ಗೂ ಕೂಡ ಬರ್ಡನ್ ಆಗ್ತಿದ್ದೀವಿ ಅನ್ನೋ ಪ್ರೆಷರ್ ಇದೆ ನಮಗೆ. ಇಷ್ಟು ದಿನ ಪೇರೆಂಟ್ಸ್ ಬರ್ಡನ್ ಆಗಿದ್ವಿ, ಈಗ ಮದುವೆ ಆದ್ಮೇಲೂ ಇದೇ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀವಿ. ನಾವು ಕೂಡ ನಮ್ಮ ಪೇರೆಂಟ್ಸ್ಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಥವಾ ಮನೆಗೆ ಏನಾದರೂ ನಮ್ಮ ರೆಸ್ಪಾನ್ಸಿಬಿಲಿಟಿನೂ ಕೂಡ ನಾವು ಫುಲ್ಫಿಲ್ ಮಾಡಬೇಕು ಅಂತ ಅಂದ್ಕೊಂಡ್ರು ಈಗೇನು ಮಾಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಗೆ ಆರ್ಡರ್ ಕಾಪಿ ಡಿಲೇ ಆಗ್ತಾ ಇದೆ. ಆಲ್ರೆಡಿ ಬೇರೆ ಎಲ್ಲರೂ ನಮ್ಮ ಫ್ರೆಂಡ್ಸ್ಗಳು ಎಲ್ಲರೂ ಜಾಬಲ್ಲಿದ್ದಾರೆ, ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ. ನಾವು ಇಲ್ಲಿ ಗೌರ್ಮೆಂಟ್ ಜಾಬೇ ಬೇಕು ಅಂತ ಕಷ್ಟಪಟ್ಟರು ಕೂಡ ನಮಗೆ ಯಾವುದೇ ಪ್ರತಿಫಲ ಸಿಗ್ತಾ ಇಲ್ಲ. ಸೊ ಆದಷ್ಟು ಬೇಗ ಆರ್ಡರ್ ಕಾಪಿ ಕೊಟ್ಟರೆ ನಮಗೂ ಕೂಡ ನಮ್ಮ ಜೀವನನ ಕಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಸೊ ದಯವಿಟ್ಟು ನಮಗೆ ಆದಷ್ಟು ಬೇಗ ಆದೇಶ ಪ್ರತಿನ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ಚಂದ್ರಕಲಾ.